ಜೈ ಶ್ರೀರಾಮ್. ನಡಿಯ ಬಂಗಾರಿ, ನಡಿಯಮ್ಮ ನಡಿಯಮ್ಮ ನಡಿಯಮ್ಮ, ಅಲ್ಲ ಅಲ್ಲ ಬಂಗಾರಿ. ಜೈ ಶ್ರೀರಾಮ್. ಕಾಣಿಸ್ತಿದೆ ನನ್ನ ಬಂಗಾರಿ? ಇಲ್ಲಿ ನೋಡ್ತಾ ಇದ್ದೀನಿ. ಹಾಂ, ಏನೇ ಕಾಣಿಸ್ತಿದ್ದಾನ? ಎಲ್ರಿಗೂ ನಮಸ್ಕಾರ. ನಾನು ಈ ಸಂದೇಶ ಯಾರ್ಯಾರು ಪ್ರಕೃತಿ ಪ್ರಾಣಿ ಪಕ್ಷಿಗಳನ್ನ ಇಷ್ಟಪಡ್ತಾರೆ ಅಂಥವ್ರಿಗೆ, ಸ್ವಾರ್ಥನೇ ತುಂಬಿರೋ ಈ ಪ್ರಪಂಚದಲ್ಲಿ ಪರಿಸರ ಪ್ರಾಣಿ ಪಕ್ಷಿಗಳು ನಮ್ಮ ಜೊತೆ ಇರಬೇಕು, ಅವರಿದ್ದರೆ ನಾವು ಅಂತ ಯಾರು ಅಂದ್ಕೊಂಡಿರ್ತಾರೆ ಅಂಥವ್ರಿಗೆ ಈ ಸಂದೇಶ. ನಮ್ಮಿಂದ ಇನ್ನು ಮುಂದಿನ ಪೀಳಿಗೆ ಬರೋರ್ಗಾದ್ರೂ ಪ್ರಕೃತಿ ಪ್ರಾಣಿ ಪಕ್ಷಿಗಳ ಬಗ್ಗೆ ನಾವು ತಿಳಿ ಹೇಳಬೇಕು. ಭೂಮಿ ಮೇಲೆ ಕೆಲವು ಮನುಷ್ಯರು ಅನ್ಕೊಂಡ್ಬಿಟ್ಟಿದ್ದಾರೆ, ಅವ್ರು ಬದುಕ್ತಾ ಇರೋದೇ ಅವ್ರ ಸ್ವಾರ್ಥಕ್ಕೋಸ್ಕರ. ತಾವು ತಮ್ಮ ಮಕ್ಕಳು, ತಾವು ಮಾಡೋ ಶೋಕಿ ಜೀವನ, ಇದನ್ನೇ ಒಂದು ಜೀವನ ಅನ್ಕೊಂಡ್ಬಿಟ್ಟಿದ್ದಾರೆ. ಒಂದು ಉದಾಹರಣೆಗೆ ಹೇಳ್ತೀನಿ ಕೇಳಿ. ನಮ್ಮ ಅಕ್ಕಪಕ್ಕ ಕೆಲವರು ಮನೆಗಳು ಇದ್ದಾವೆ, ಅವ್ರಿಗೆ ಯಾವ ರೀತಿ ಹೇಳಬೇಕು ಅಂತ ಗೊತ್ತಿಲ್ಲ. ನಾನು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸನೂ ನೋಡ್ತಾ ಇದ್ದಾರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ. ನಾನೊಬ್ಬ ಸಮಾಜ ಸೇವಕ, ಜೊತೆಗೆ ಪರಿಸರ ಪ್ರಾಣಿ ಪಕ್ಷಿಗಳ ಸಂರಕ್ಷಕ. ಸುಮಾರು 20,000ಕ್ಕಿಂತ ಹೆಚ್ಚು ಎಲ್ಲ ಬಗೆ ಹಾವುಗಳನ್ನ ಉಚಿತ ರಕ್ಷಣೆ ಮಾಡಿದ್ದೀನಿ. ದನ ಕರು ಎಲ್ಲ ರಕ್ಷಣೆ ಮಾಡಿದ್ದೀನಿ. ಈ ಒಂದು ಚಿರತೆ ಕೂಡ ರಕ್ಷಣೆ ಮಾಡೋಕ್ಕೆ ನಾವು ಜೊತೆಗೂಡಿದ್ದೀವಿ. ಇಷ್ಟೆಲ್ಲ ಸಮಾಜಮುಖಿ ಕೆಲಸ ಮಾಡ್ತಾ ಬರ್ತಿದ್ದೀನಿ ನಾನು. ಮತ್ತು ಇನ್ನೊಂದು, ನಾನೊಬ್ಬ ಮೂಲ BJP ಕಾರ್ಯಕರ್ತ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ನಾನೊಬ್ಬ ಹಿಂದೂವಾದಿ, ಹಿಂದೂ ಸಂಘಟನೆಗಳಲ್ಲಿ ಭಾಗಿಯಾಗೋ ಇರೋವಂಥವನು. ನಾವೆಲ್ಲ ಒಂದಾದರೆ ಭೂಮಿ ಮೇಲೆ ಎಲ್ಲರೂ ಚೆನ್ನಾಗಿರ್ತಾರೆ. ಕೆಲವ್ರು ಏನೋ ಯಾವ ಥರ ಇರ್ತಾರೆ ಅಂದರೆ, ಮನೆ ಮುಂದೆ ಒಂದು ದನ ಕರು ನಾಯಿಗಳು ಬಂದರೆ ಸಾಕು ಅಟ್ಟಿಸ್ಕೊಂಡು ಕಲ್ಲು ತಗೊಂಡು ಹೊಡಿತಾರೆ ಅನಾಗರಿಕರು. ಅವ್ರಿಗೆ ಮನುಷ್ಯತ್ವನೇ ಇಲ್ಲ. ತಿರ್ಗಾ ಕೆಲವು ಪ್ರಾಣಿಗಳ ಬಗ್ಗೆ ಅಪಪ್ರಚಾರ ಮಾಡೋದು, ಏ ಅದು ಪ್ರಾಣಿ ಹಂಗೆ ಇದಂಗೆ, ಅದು ಸರಿ ಇಲ್ಲ, ಅದಕ್ಕೆ ಊಟ ಹಾಕ್ಬೇಡ್ರಿ, ಅನ್ನ ಹಾಕ್ಬೇಡ್ರಿ ಅಂತ. ಪ್ರಾಣಿಗೆ ಅನ್ನ ಹಾಕೋದು ತಪ್ಪ ನಾಯಿಗಳಿಗೆ? ಯೋಚನೆ ಮಾಡಿ. ಕೆಲವ್ರು ಇದ್ದಾರೆ, ಅನ್ನ ಹಾಕ್ಬೇಡ್ರಿ ಆ ನಾಯಿಗೆ ಅಂತ ಹೇಳ್ತಾರೆ. ಎಂಥ ಅನಾಗರಿಕ. ನಿಜವಾಗ್ಲೂ ಅವರು ನಮ್ಮ ಹಳ್ಳಿ ಕಡೆ ಏನಾದರೂ ನಾವು ಬೆಳೆದದ್ ಬಂದಿದ್ದ ಜಾಗದಲ್ಲಿ ಇತ್ತು ಅಂದರೆ ಮಕಾಮುತಿ ಕಿತ್ತೋಂಗೆ ಹೊಡೆದು ಬಿಡ್ತಿದ್ವಿ. ಏನು ಮಾಡ್ತೀರಿ, ಈಗ ಇರೋ ಸಿಚುವೇಶನ್ ಬೇರೆ ಥರ ಇದೆ. ಆದ್ರೂ ನಾನು ಏನು ಮಾಡ್ತೀನಿ, ಒಂದು ಒಳ್ಳೆ ರೀತಿಲಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಪ್ರಾಣಿಗಳಿಗೆ ಅವರು ಒಬ್ಬರನ್ನ ಹಾಳು ಮಾಡಬೇಕು, ಒಬ್ರಿಗೆ ಮೋಸ ಮಾಡಬೇಕು ಅನ್ನೋದಿಲ್ಲ. ಅವು ಇರೋದು ಒಂದು ಪ್ರಕೃತಿ ಸಮತೋಲನ ಕಾಪಾಡೋದಕ್ಕೆ, ಮನುಷ್ಯನಿಗೆ ಒಳ್ಳೇದಾಗೋಕ್ಕೋಸ್ಕರನೇ ಪ್ರಕೃತಿ ಪ್ರಾಣಿ ಪಕ್ಷಿಗಳಿರೋದು. ಅದನ್ನು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾವ ಪ್ರಾಣಿ ಪಕ್ಷಿಗಳಿಗೂ ಪರಿಸರಕ್ಕೂ ಹಾನಿ ಮಾಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ, ಈ ಬಂಗಾರಿನ ಇಲ್ಲಿ ಬಿಡೋಣ. ಜೈ ಶ್ರೀರಾಮ್. ಬರಪಟ್ಟ. ಬಮ್ಮ.
ಜೈ ಶ್ರೀರಾಮ್. ನಡಿಯ ಬಂಗಾರಿ, ನಡಿಯಮ್ಮ ನಡಿಯಮ್ಮ ನಡಿಯಮ್ಮ. ಅಲ್ಲ ಅಲ್ಲ ಬಂಗಾರಿ, ನಡಿ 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 ನಡಿ. ಜೈ ಶ್ರೀರಾಮ್.